ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸೈಮ್ ಆವಿಷ್ಕಾರ್ ಪ್ರೈವೇಟ್ ಲಿಮಿಟೆಡ್ ಭವಿಷ್ಯದ ಸಿದ್ಧ ಕೌಶಲ್ಯಗಳೊಂದಿಗೆ ಶಿಕ್ಷಣವನ್ನು ಕ್ರಾಂತಿಗೊಳಿಸುತ್ತಿದೆ. ಸೈಮ್ ಆವಿಷ್ಕಾರ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯು ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಕಲಿಕೆಯ ಅನುಭವಗಳ ಮಿಶ್ರಣದ ಮೂಲಕ ಕೆ-12 ವಿದ್ಯಾರ್ಥಿಗಳಲ್ಲಿ ನಾವೀನ್ಯತೆ ಮತ್ತು ಶಿಕ್ಷಣವನ್ನು ಪರಿವರ್ತಿಸುವಲ್ಲಿ ಮುಂಚೂಣಿಯಲ್ಲಿದೆ. ರೋಬೋಟಿಕ್ಸ್, ಕೃತಕ ಬುದ್ಧಿಶಕ್ತಿ, ಅಂತರ್ಜಾಲದ ವಿಷಯಗಳು, ಡ್ರೋನ್ ತಂತ್ರಜ್ಞಾನ, ವರ್ಧಿತ ವಾಸ್ತವಿಕತೆ, ವರ್ಚುವಲ್ ವಾಸ್ತವಿಕತೆ ಮತ್ತು 3ಡಿ ಮುದ್ರಣದಂತಹ ಸುಧಾರಿತ ಕ್ಷೇತ್ರಗಳನ್ನು ಸಂಯೋಜಿಸುವ ಮೂಲಕ ನಾವು ಸೃಜನಶೀಲತೆ, ವಿಮರ್ಶಾತ್ಮಕ ಚಿಂತನೆಯನ್ನು ಬೆಳೆಸುವ ಗುರಿಯನ್ನು ಹೊಂದಿದ್ದೇವೆ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಶಿವಣ್ಣ, ದಶರಥ್, ದಿನೇಶ್ ಬೋಪಣ್ಣ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಸ್ಟೆಮ್ ಆವಿಷ್ಕಾರ್ ನಮ್ಮ ಕಂಪನಿಯನ್ನು 2024ರಲ್ಲಿ ಮೈಸೂರಿನಲ್ಲಿ ಆರಂಭ ಮಾಡಿದ್ದೇವೆ. ಸೊ ಸ್ಟೆಮ್ ಆವಿಷ್ಕಾರ್ ಕಂಪನಿಯಲ್ಲಿ ನಾವು ಶಾಲಾ ಮಕ್ಕಳಿಗೆ 1ನೇ ತರಗತಿಯಿಂದ ಹಿಡಿದು 10ನೇ ತರಗತಿ ಮತ್ತು PUCವರೆಗೆ skill based learning, skill innovation lab ಅಂತ ಸ್ಕೂಲಲ್ಲಿ ಇದೇ ಥರ ನಮ್ಮ ಆಫೀಸಲ್ಲಿ ಹೇಗೆ ಲ್ಯಾಬ್ ಸೆಟಪ್ ಇದೆ, ಸ್ಟೆಮ್ ಆವಿಷ್ಕಾರ್ ಇದೇ ರೀತಿ ನಾವು ಸ್ಕೂಲಲ್ಲೂ ಮಾಡಿಬಿಟ್ಟು ಅಲ್ಲಿ ಎಲ್ಲ ಮಕ್ಕಳಿಗೂ ಅವರಿಗೆ ನಮ್ಮ ಅಡ್ವಾನ್ಸ್ ಟೆಕ್ನಾಲಜಿ ಏನಿದೆ, ಆಧುನಿಕ ತಂತ್ರಜ್ಞಾನ, ಆ ತಂತ್ರಜ್ಞಾನನ ಮಿನಿಯೇಚರ್ ಪ್ರಾಜೆಕ್ಟ್ ಅಂತ ಮಾಡ್ತೀವಿ. ಸ್ಮಾಲ್ ಸ್ಮಾಲ್ ಪ್ರಾಜೆಕ್ಟಾಗಿ ಮಾಡಿ, ಸೊ ಆ ಪ್ರಾಜೆಕ್ಟನ್ನು ಅವರ ವಯಸ್ಸಿಗೆ ತಕ್ಕಂತೆ, ಅವರ ಮೆಚುರಿಟಿ ಲೆವೆಲ್ಲು, ಅವರ ಇದು ಮೆದುಳಿನ ಮೆಚುರಿಟಿ ಲೆವೆಲ್ ತಕ್ಕಂತೆ ನಾವು ಅವರಿಗೆ ಒಂದು ಸಿಲೆಬಸ್ ಸೆಟ್ ಮಾಡಿ ಆ ಕಂಟೆಂಟ್ ಪ್ರಕಾರ ಅವರಿಗೆ ಅದರ ಪ್ರಾಜೆಕ್ಟ್ ಮಾಡಿಸ್ತೀವಿ. ಆ ಪ್ರಾಜೆಕ್ಟ್ ಅವರು ಫಸ್ಟ್ ಸ್ಟ್ಯಾಂಡರ್ಡಿಂದ ನೈನ್ತ್ವರೆಗೆ ಸುಮಾರು 300 ಪ್ರಾಜೆಕ್ಟ್ ಮಾಡ್ತಾರೆ. ಆ 300 ಪ್ರಾಜೆಕ್ಟಲ್ಲಿ robotics, internet of things, artificial intelligence, 3D printing, drone technology ಮತ್ತು ಕೋಡಿಂಗ್ ಮತ್ತು ಸಾಫ್ಟ್ವೇರ್ ಡೆವಲಪ್ಮೆಂಟು, ಈ ಎಲ್ಲ ಟೆಕ್ನಾಲಜಿ ಬಗ್ಗೆನೂ ಅವರು ಕಲಿತಾ ಹೋಗ್ತಾರೆ. ಸೊ ಈ ಕಲಿಯೋದ್ರಿಂದ ಅವರಿಗೆ ಸ್ಕೂಲ್ ಲೆವೆಲಲ್ಲೇ ಸ್ಕಿಲ್ ಡೆವಲಪ್ ಆಗುತ್ತೆ. ಸ್ಕಿಲ್ ಡೆವಲಪ್ ಆಗಿದ್ದರಿಂದ ಅವರಿಗೆ ನಾಲೆಡ್ಜ್ ಗೈನ್ ಮಾಡ್ತಾರೆ. ನಾಲೆಡ್ಜಿಂದ ಅವರು ಓನ್ ಇನ್ನೋವೇಟಿವ್ ಐಡಿಯಾಸನ್ನು ಪ್ರಾಜೆಕ್ಟ್ ಆಗಿ ಕನ್ವರ್ಟ್ ಮಾಡ್ಕೊತಾರೆ, ಪ್ರೋಟೋಟೈಪ್ ಆಗಿ. ಸೊ ಅದರಿಂದ ಇದು ದೇಶಕ್ಕೆ ಅವರು ಕೊಡುಗೆಯನ್ನು ಕೊಡಬಹುದು. ಈಗ ನಮಗೆ ಆವಿಷ್ಕಾರದಿಂದ ಏನು ಉಪಯೋಗ ಅಂತಂದರೆ, ಒಂದು ದೇಶದ ಅಭಿವೃದ್ಧಿ ಆಗಬೇಕು ಅಂತಂದರೆ ಆ ದೇಶದಲ್ಲಿ ಏನು ಆವಿಷ್ಕಾರ ಮಾಡಿ ಎಲ್ಲ ತಂತ್ರಜ್ಞಾನವನ್ನು ಎಲ್ಲ ಫೀಲ್ಡಲ್ಲಿನೂ, ಅಂದರೆ ಕೃಷಿ ಆಗಿರ್ಬೋದು, ಹೆಲ್ತ್ ಸೆಕ್ಟರ್ ಆಗಿರ್ಬೋದು, ಟೆಕ್ನಾಲಜಿ ಆಗಿರ್ಬೋದು, ಸೊ ಫುಡ್ ಪ್ರೊಸೆಸಿಂಗ್, ಎಲ್ಲ ಫೀಲ್ಡಲ್ಲಿನೂ, ಎಲ್ಲ ರಂಗದಲ್ಲಿನೂ ನಾವು ಆವಿಷ್ಕಾರ ಮಾಡಿದ ತಂತ್ರಜ್ಞಾನ ಉಪಯೋಗಿಸಿದಾಗ ಆ ದೇಶದ ಅಭಿವೃದ್ಧಿ ಒಂದಾಗುತ್ತೆ. ಇನ್ನೊಂದು, ನಾವು ಬೇರೆ ದೇಶದಿಂದ ರಫ್ತು ಆಮದು ಮಾಡೋದನ್ನು ತಪ್ಪಿಸ್ಬೋದು. ಸೊ ನಮ್ಮ ದೇಶದ ಉತ್ಪಾದನೆ ನಮ್ಮಲ್ಲೇ ಉಪಯೋಗಿಸ್ಕೊಂಡು ನಾವು ಬೇರೆ ದೇಶಕ್ಕೆ ರಫ್ತು ಮಾಡ್ಬೋದು. ಸೊ ಅದರಿಂದ ನಮ್ಮ ದೇಶದ GDPನೂ ಇಂಪ್ರೂವ್ ಆಗುತ್ತೆ. ಸೊ ಈಗ 2018-19ರ ನಂತರನ ಸೊ ಈ ಒಂದು ಸ್ಕಿಲ್ ಬೇಸ್ಡ್ ಲರ್ನಿಂಗ್ ಇರಬೇಕು ಅಂತೇಳಿ ಇಂಜಿನಿಯರಿಂಗಿಗೆ ಸ್ಟಾರ್ಟ್ ಮಾಡಿದಾಗ Government of India, Minister of Innovation Council, so ಅಲ್ಲಿಂದ ನೆಕ್ಸ್ಟು ಎಲ್ಲ ಪರಿಣಿತರು, ತಂತ್ರಜ್ಞಾನ ಪರಿಣಿತರು ಎಲ್ಲರೂ ಸೇರಿಕೊಂಡು ಏನು ಮಾಡಿದ್ರು, ಸ್ಕೂಲ್ ಲೆವೆಲ್ನಿಂದನೇ ನಾವು ಸ್ಕಿಲ್ ಲ್ಯಾಬ್, ಸ್ಕಿಲ್ಲನ್ನು ಪ್ರಾಕ್ಟೀಸ್ ಮಾಡಿಸಿದ್ರೆ ಸೊ ಮಕ್ಕಳಿಗೆ ಆ ಏಜಲ್ಲಿ ಅವರಿಗೆ ಅಂದರೆ ಫೋಕಸ್ಡ್ ಆಗಿ ಅದ್ರ ಪರಿಣಿತಿ ತಗೊಂಡಾಗ ಅವ್ರ ನಾಲೆಜನ್ನು ಯೂಸ್ ಮಾಡಿ ನಮ್ಮ ದೇಶಕ್ಕೆ ಕೊಡುಗೆ ಕೊಡ್ಬೋದು. ಯಾಕೆ ನಮಗೆಲ್ಲ ಗೊತ್ತಿದೆ, ಈಗಿನ ಮಕ್ಕಳು, ಈಗಿನ ವಿದ್ಯಾರ್ಥಿಗಳು ಮತ್ತು ಮಕ್ಕಳು ಮುಂದಿನ ದೇಶದ ಬೆನ್ನೆಲುಬು ಅಲ್ವಾ? ಸೊ ಹಾಗಾಗಿ ಅದರಿಂದ ನಮ್ಮ ಕಂಟ್ರಿ ಡೆವಲಪ್ಮೆಂಟಿಗೆ ಇದು ತುಂಬ ಉಪಕಾರಿಯಾಗುತ್ತದೆ. ಸೊ ಇದರ ಜೊತೆಗೆ ನಮ್ಮಲ್ಲೇ ಟೆಕ್ನಾಲಜಿ, ತಂತ್ರಜ್ಞಾನ ಡೆವಲಪ್ ಮಾಡೋದ್ರಿಂದ ನಮಗೆ ಕಡಿಮೆ ಏನಂತೀವಿ, ಕಡಿಮೆ ದುಡ್ಡಲ್ಲಿ, ಕಡಿಮೆ ಅಮೌಂಟಲ್ಲಿ ಡೆವಲಪ್ ಮಾಡ್ಬೋದು, ಕಡಿಮೆ ಅಮೌಂಟಲ್ಲಿ ಸರ್ವಿಸ್ ಮಾಡ್ಬೋದು. ಉದಾಹರಣೆಗೆ ಈಗ ಬೇರೆ ದೇಶದಿಂದ ನಾವು ಏನಾದ್ರೂ ಇಂಪೋರ್ಟ್ ಮಾಡಿದ್ರೆ ಅದಕ್ಕೆ ಅವ್ರು ಏನು ಫಿಕ್ಸ್ ಮಾಡ್ತಾರೆ ಪ್ರೈಸು, ಅದೇ ಪ್ರೈಸ್ ತಗೋಬೇಕಾಗುತ್ತೆ. ಅದೇ ನಮ್ಮಲ್ಲೇ ಆದರೆ ನಮಗೆ ನಮ್ಮ ದೇಶದಲ್ಲಿ ಡ್ಯೂಟಿ ಇರಲ್ಲ, ಮತ್ತು ಸೊ ನಮ್ಮಲ್ಲೇ ಉತ್ಪಾದನೆ ಮಾಡೋದ್ರಿಂದ ನಮಗೆ ಸರ್ವಿಸ್ ಚಾರ್ಜ್ ಬೇರೆ ಎಲ್ಲ ಈಸಿ ಆಗುತ್ತೆ, ಟ್ರಾನ್ಸ್ಪೋರ್ಟೇಷನ್ನು ಎಲ್ಲದೂ ಸೇವ್ ಆಗೋದ್ರಿಂದ ಇಲ್ಲಿ ಕಡಿಮೆಗೆ ಕೊಡ್ಬೋದು. ಆಮೇಲೆ ನಾವು ಬೇರೆ ದೇಶಕ್ಕೂ ನಮ್ಮ ಟೆಕ್ನಾಲಜಿ ಟ್ರಾನ್ಸ್ಫರ್ ಮಾಡ್ಬೋದು, ಅಥವಾ ನಾವು ಮಾಡಿರೋಂಥ ಪ್ರಾಡಕ್ಟ್ ಅಥವಾ ಸರ್ವಿಸ್, ಈ ಸಾಫ್ಟ್ವೇರ್ ಅಥವಾ ಹಾರ್ಡ್ವೇರ್ ಆದರೆ ಪ್ರಾಡಕ್ಟ್, ಸಾಫ್ಟ್ವೇರ್ ಆದರೆ ಸರ್ವಿಸ್ ಬೇಸ್ಡ್ ಪ್ರಾಡಕ್ಟ್ ಅಂತೀವಿ, ಅದನ್ನು ಬೇರೆ ದೇಶಕ್ಕೆ ರಫ್ತು ಮಾಡ್ಬೋದು. ಸೊ ಇದು ಎಲ್ಲ ರೀತಿಯಲ್ಲಿಯೂ, ಇದು ಎಲ್ಲ ಡೈಮೆನ್ಷನಲ್ಲೂ ಉಪಯೋಗ ಆಗ್ತದೆ.
ಈ ಆವಿಷ್ಕಾರ
ನಾವು ಮೊನ್ನೆ ಎಜುಕೇಷನ್ ಫೇರ್ ಆಯಿತು ಮಹಾರಾಜ ಕಾಲೇಜ್ ಗ್ರೌಂಡಲ್ಲಿ, ಅಲ್ಲಿ ನಮ್ಮ ಸ್ಟಾಲ್ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಎಜುಕೇಷನ್ ಫೇರಲ್ಲಿ ನಾವು ಹೇಳಿದ್ದೀವಿ ಏನೆಲ್ಲ ಮಾಡ್ತೀವಿ. ತುಂಬ ಸ್ಕೂಲ್ಸು, ಮ್ಯಾನೇಜ್ಮೆಂಟ್, ಪೇರೆಂಟ್ಸು ನೆಕ್ಸ್ಟು ಅಲ್ಲಿ ವಿಸಿಟ್ ಮಾಡಿದವ್ರು ಇಲ್ಲಿಗೆ ಬಂದ್ಬಿಟ್ಟು ಎಲ್ಲ ನೋಡಿ ತುಂಬ ಖುಷಿಪಟ್ಟು, ಈ ಡಾಕ್ಟರ್ಸ್, ಇಂಜಿನಿಯರ್ಸು, ಆಫೀಸ್ ಬೇರೆ ಆಫೀಸರ್ಸ್ ಅವ್ರ ಮಕ್ಕಳಿಗೆ ನಮಗೆ ಅವ್ರ ಮಕ್ಕಳನ್ನ ಇಲ್ಲಿ ಜಾಯಿನ್ ಮಾಡ್ಸಿದ್ದಾರೆ.
ಪಾಪ ಕಿಶೋರ್,
ಇದು ತುಂಬ ಉಪಯೋಗ ಆಗುತ್ತೆ, ಇದು ಬೇಕಾಗಿದೆ ಅಂತೇಳಿ.
ಬನ್ನಿ ನಂಜೇಶ್.
ಇದೇ ಥರ ನಾವು ಸ್ಕೂಲ್ಸಿಗೂ
ಎಷ್ಟು ನೋಟ್ ಕೊಡಿ.
ಸೊ ಇದೇ ಥರ ನಾವು ಸ್ಕೂಲ್ಸಿಗೂ ಹೋಗಿ ರೆಪ್ರೆಸೆಂಟೇಟಿವ್ ಕೊಡ್ತಾ ಇದ್ದೀವಿ ನಾವು. ಸೊ ನಮ್ಮಲ್ಲಿ ಈ ಥರ ಸ್ಟಾರ್ಟ್ ಮಾಡಿದ್ದೀವಿ ಅಂತೇಳಿ ಅವರು ತುಂಬ ಇಂಟ್ರೆಸ್ಟ್ ತೋರಿಸಿ ಪ್ರಪೋಸಲ್ ಕೇಳ, ನಮ್ಮ ಸ್ಕೂಲಲ್ಲಿ ಮಾಡಬೇಕಿದು, ನಮ್ಮಲ್ಲಿ ಈ ಥರ ಲ್ಯಾಬ್ ಸೆಟಪ್ ಮಾಡ್ತೀವಿ ಅಂತ ಹೇಳಿ ಕೊಲಾಬ್ರೇಷನಿಗೆ ರೆಡಿ ಆಗಿದ್ದಾರೆ.
ಓಕೆ.
ಈಗ ನಾವು ಇವಾಗ ಈಗ ಅಕಾಡೆಮಿಕ್ ಇಯರ್ ಮುಗಿತಾ ಇದೆ ಈಗ.
ನೆಕ್ಸ್ಟ್ ಇದಕ್ಕೆ ಏಪ್ರಿಲ್ ಮೇಯಲ್ಲಿ ಎಲ್ಲ ಆಲ್ಮೋಸ್ಟ್ ನಾಲ್ಕೈದು ಸ್ಕೂಲ್ಸ್ ಆಗಲೇ ಮುಂದೆ ಬಂದಿದ್ದಾರೆ. ಬೇರೆ ಸ್ಕೂಲ್ಸಲ್ಲೂ ರೆಡಿ ಇದ್ದಾರೆ ಸರ್.
ಈಗ ಹೆಂಗೂ ರಜಾ ಬರುತ್ತಲ್ಲ.
ಇದು ಸರ್, ಈಗ ರಜಾ ಇದೆಯಲ್ಲ, ಕ್ರಿಸ್ಮಸ್ ಹಾಲಿಡೇಸ್ ಇದೆ ಈಗ. ಈ ಹಾಲಿಡೇಸ್ಗೆ ಈಗ ನಾವು ಡಿಸೆಂಬರ್ 16ರಿಂದ ಜನವರಿ 2ನೇ ತಾರೀಕುವರೆಗೆ ವಿಂಟರ್ ಕ್ಯಾಂಪ್ ಅಂತ ಮಾಡ್ತಾ ಇದ್ದೀವಿ, 2 ವಾರ.
ವೆರಿ ಗುಡ್.
ಸೊ ಇಲ್ಲಿ ಎಲ್ಲ ಮಕ್ಕಳು ಬಂದು ಇಲ್ಲೇ ಮಾಡ್ತೀವಿ ಸರ್.
ಹ್ಞೂ. ಎಲ್ಲಿ ಮಾಡ್ತೀರಾ?
ಇಲ್ಲೇನೆ ಮಕ್ಕಳು ಬಂದ್ಬಿಟ್ಟು, ಸ್ಕೂಲ್ ಮಕ್ಕಳು ರಜಾ ಇರೋದ್ರಿಂದ ಇಲ್ಲೇ ಎಲ್ಲ ಕಲಿತಾ ಹೋಗ್ತಾರೆ. ನಾವು ಅವಾಗ 2 ವಾರದಲ್ಲಿ ಏನೇನು ಮಾಡಬೇಕು, ಅವರು ಯಾವ ಸ್ಟ್ಯಾಂಡರ್ಡ್ ಓದ್ತಿದ್ದಾರೆ, ಅವ್ರ ಏಜ್ ವಯಸ್ಸು ಎಷ್ಟು, ಅವ್ರದ್ದು ಇದು ವಿಚಾರ ಮಾಡೋ ಬುದ್ಧಿವಂತಿಕೆ ಎಷ್ಟು ನೋಡಿ ಅದ್ರ ಮೇಲೆ project ಕೊಡ್ತಾ ಹೋಗ್ತೀವಿ.
According to their capacity.
Yes sir, ಅವ್ರ ಮೆಚುರಿಟಿ ಲೆವೆಲ್ ನೋಡಿ ಕೊಡ್ತೀವಿ. ಅದಾದ ನಂತರ ನಾವು ಈಗ ಆನ್ಲೈನು ಅಕ್ರಾಸ್ ಇಂಡಿಯಾದಲ್ಲಿನೂ 2 hour 3 hour program ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀವಿ. ಮತ್ತು
ರೆಸ್ಪಾನ್ಸ್ ಇದೆಯಾ?
ರೆಸ್ಪಾನ್ಸ್ ಇದೆ ಸರ್. ಸೊ ಆಮೇಲೆ ಈಗ ಜನವರಿ 10ನೇ ತಾರೀಕು ಮತ್ತು 11ನೇ ತಾರೀಕು, ಜನವರಿ 10ನೇ ತಾರೀಕು ಫಸ್ಟ್ ಸ್ಟ್ಯಾಂಡರ್ಡ್ ಗ್ರೇಡ್ 1ನೇ ತರಗತಿಯಿಂದ 10ನೇ ತರಗತಿ ಗ್ರೇಡ್ 10thವರೆಗೆ 10ನೇ ತಾರೀಕು ಮಾಡ್ತಾಯಿದ್ದೀವಿ. ಕಾಂಪಿಟೇಷನ್ ಮಾಡ್ತಾಯಿದ್ದೀವಿ ಬರೀ ಮೈಸೂರು ಸ್ಕೂಲ್ಸ್ ಅವರಿಗೆ. ಅವ್ರು ಬೇರೆ ಬೇರೆ ಸ್ಕೂಲಲ್ಲಿ ಮಾಡಿರೋ ಪ್ರಾಜೆಕ್ಟ್ ಬಂದು ಇಲ್ಲಿ ನಾವೇ ಕಾಂಪೋನೆಂಟ್ ಎಲ್ಲ ಕೊಡ್ತೀವಿ, ಮಾಡಿ ಅವ್ರು ತೋರಿಸ್ತಾರೆ, ಅವ್ರಿಗೆ ಪ್ರೈಸಸ್ ಕೊಡ್ತೀವಿ ಮತ್ತು ಸರ್ಟಿಫಿಕೇಟ್ಸ್ ಕೊಡ್ತೀವಿ.
ಹ್ಞೂ.
ಸೊ ಅವ್ರು ರೆಕಗ್ನೈಸ್ ಮಾಡ್ತೀವಿ ಸರ್.
ಬರೀ ಪ್ರೈವೇಟ್
ಯಾವ ಸ್ಕೂಲರ್ ಆಗಿರ್ಬೋದು, ಇದು ಪ್ರೈಮರಿ ಮತ್ತು ಹೈಸ್ಕೂಲು.
ಗೌರ್ಮೆಂಟ್ ಸ್ಕೂಲಲ್ಲೂ ರೀಚ್ ಆಗಿದ್ದೀರಾ ನೀವು ಅಂತ.
ಅಲ್ಲಿ ಈಗ ನಾವು BEO ಮತ್ತು DDPI ಅವರಿಗೆ ರಿಕ್ವೆಸ್ಟ್ ಕೊಡ್ತೀವಿ, ನಾವು ಈ ಥರ ಮಾಡ್ತಾ ಇದೀವಿ, ನೀವು ಸರ್ಕ್ಯುಲೇಟ್ ಮಾಡಿ ಅಂತ.
ಹ್ಞೂ.
ಎಲ್ಲರೂ ಬರ್ಬೋದು ಸರ್. ಇಲ್ಲಿ ಈ ಪರ್ಟಿಕ್ಯುಲರ್ ಯಾರಿಗೆ ಅಂತಿಲ್ಲ.
ಎಲ್ಲಿ ತನಕ?
ಮೊನ್ನೆ ಮೊನ್ನೆ ಹೋಗ್ಬೇಕಾಯ್ತು, ಗೌರ್ಮೆಂಟ್ ಇದು ಹಾಲಿಡೇ ಡಿಕ್ಲೇರ್ ಮಾಡ್ತೀವಿ ಈಗ ಸೈಕ್ಲೋನಿಂದನ. ಸೊ ಹಾಗಾಗ್ಬಿಟ್ಟು ಈಗ ಹೋಗ್ತೀವಿ ನಾವು ನೆಕ್ಸ್ಟ್. ಈಗ ನಮ್ದೆಲ್ಲ ರೆಡಿ ಆಗಿದೆ, ಎಲ್ಲ ಕೊಡ್ತಿದ್ದೀವಿ.
ಈಗ
ಸ್ಟೆಮ್ ಆವಿಷ್ಕಾರಲ್ಲಿ ಈಗ ಒಂದು ಟೆಕ್ನಿಕಲ್ ನಮ್ಮ ಎಂಪ್ಲಾಯೀಸ್ ಇದ್ದಾರೆ.
ಹ್ಞೂ.
ಅವರೆಲ್ಲ ಟೀಚಿಂಗ್ ಮಾಡೋದೇನೆಂದರೆ ಎಲ್ಲ ಲೋಕಲ್ ರೂರಲ್ ಇದ್ದಾರೆ.
Very good.
ನಾವು ಇದು ಸ್ಟೆಮ್ ತಗೊಂಡ್ರ ಉದ್ದೇಶ ಏನಂದರೆ, ನಮಗೆ ರೂರಲ್ಲು ಅರ್ಬನ್ಗೂ ಎಲ್ಲ ಇಲ್ಲೇ ಲೋಕಲ್ ಸ್ಟೂಡೆಂಟ್ಸ್ಗಳನ್ನ ಮತ್ತು ಯಾರ್ಯಾರು ಇದ್ದಾರೆ ನಮ್ಮ ಇಂಜಿನಿಯರ್ಸ್ ಆಫ್ಟರ್ ಏನು ಪಾಸ್ ಔಟ್ ಆಗಿ ಬಂದಿರ್ತಾರೆ, ಅವ್ರಿಗೆಲ್ಲ ನಾವು ಟ್ರೈನಿಂಗ್ ಮಾಡಿ ರೂರಲ್ಗಾಗಿರ್ಬೋದು ಅರ್ಬನ್ಗಾಗಿರ್ಬೋದು ನಾವು ಇಲ್ಲಿಂದ ಟ್ರೈನ್ ಅಪ್ ಮಾಡಿನೇ ಅವ್ರಿಗೆ ನಾವು ಸ್ಕೂಲ್ಗಳಿಗೆ ಇಂಟ್ರೆಸ್ಟ್ ಮಾಡ್ತೀವಿ. ಯಾಕಂದರೆ ಇಲ್ಲಿ ಅವ್ರ ಮಕ್ಕಳಿಗೆ ಆಗಬೇಕು ಅನ್ನೋ ಉದ್ದೇಶ ಇದೆ. ಇನ್ನೊಂದೇನೆಂದರೆ ನಮ್ಮ ಲೋಕಲ್ ಎಂಪ್ಲಾಯ್ಮೆಂಟು ಜಾಸ್ತಿ ಆಗುತ್ತೆ. ಅದು ರೂರಲಲ್ಲೇ ಅವ್ರು ಯಾರಿದ್ರೆ ಅವ್ರನ್ನ ಕರ್ಕೊಬಂದು, ತಾಲೂಕು ವೈಸಲ್ಲಿ ಯಾರಿದ್ರು ಅವ್ರನ್ನೂ ಕರ್ಕೊಬಂದು ಆ ತಾಲೂಕು ವೈಸ್ಗೆ ಮತ್ತು ಆ ಡಿಸ್ಟಿಕ್ ವೈಸ್ಗೆ ನಾವು ಮಾಡ್ತೀವಿ. ಫಸ್ಟ್ ಈಗ 5 ರೀಜನ್, ನಮ್ಮ ಮೈಸೂರು ರೀಜನ್ ಏನಿದೆ 5 ಡಿಸ್ಟಿಕ್ನ ನಾವು ಫಸ್ಟ್ ಕಾನ್ಸೆಪ್ಟ್ ತಗೊಂಡಿದ್ದೀವಿ. ಯಾಕಂದರೆ ಇದನ್ನು ಸಕ್ಸಸ್ಫುಲ್ ಆಗಿ ಎಂಟೈರ್ ಗೌರ್ಮೆಂಟ್ಗೆ ನಾವು ತಿಳಿಸ್ಬೇಕು ಅನ್ನೋ ಉದ್ದೇಶ ಇದೆ.
ಸರ್, ಮಾಧ್ಯಮ ಮತ್ತು ಪ್ರೆಸ್ ಭಾಳ ಇಂಪಾರ್ಟೆಂಟ್ ಸರ್ ರೀಚ್ ಆಗಲಿಕ್ಕೆ. ಈಗ ಇಲ್ಲಾಂದರೆ ನಾವು ಹೊರಡಕ್ಕೆ ನೀವು ಹೇಳಿದ್ರಿ ಸ್ಕೂಲ್ಸಿಗೆ ಹೇಗೆ ರೀಚ್ ಆಗ್ತಿದ್ದೀವಿ ಅಂತೇಳಿ. ಈಗ ಅದ್ರ ಜೊತೆಗೆ ಇದು ಮಾಧ್ಯಮದಿಂದ ನಾವು ಆದಷ್ಟು ಬೇಗ ರೀಚ್ ಆಗ್ಬೋದು ಸ್ವಲ್ಪ ಎಲ್ಲರಿಗೂ. ಇದ್ರ ಜೊತೆಗೆ ಇನ್ನೊಂದು ಏನಂತಂದರೆ ಸರ್, ನಾವು ಹೇಗೆ ಕರಿಕ್ಯುಲಮ್ ಸೆಟ್ ಮಾಡಿದ್ದೀವಿ ಅಂದರೆ, ಈಗ ಗೌರ್ಮೆಂಟ್ ಸ್ಕೂಲಿಗೂ ಅದೇ ಹೇಳ್ಕೊಡ್ತೀವಿ, ಇಂಟರ್ನ್ಯಾಷನಲ್ ಸ್ಕೂಲಿಗೂ ಅದೇ ಹೇಳ್ಕೊಡ್ತೀವಿ, CBSEಗೂ ಅದೇನೆ, ICSE ಅದೇ, IB school ಎಲ್ಲರಿಗೂ ಒಂದೇನೆ ಸರ್.
ಒಂದೇ ಬ್ಯಾಂಡೆಡ್
ಅದನ್ನು ಕಂಟೆಂಟ್ ಆ ಥರ ಡೆವಲಪ್ ಮಾಡಿದ್ವಿ ಅಂದರೆ ಎಲ್ಲರೂ ಸ್ಟೂಡೆಂಟ್ಸ್ ಎಲ್ಲ ಎಲ್ಲರೂ ಈಕ್ವಾಲಿಟಿ ಇರಲಿ, ಟೆಕ್ನಾಲಜಿ ಒಂದೇ ಎಲ್ಲರಿಗೂ.
ಈಕ್ವಲ್
ಸರ್, ಈ ಒಂದು ಲ್ಯಾಬ್ ಕ್ರಿಯೇಟ್ ಮಾಡಿ
ಸರ್, ಇದು
ಅಲ್ಲಿ ಲೋಕಲ್ಗೆ ಸ್ಕೂಲ್ ಮೆಥಡ್ ನೋಡ್ಕೊಂಡು ಮಾಡ್ತೀವಿ ಸರ್.
ಅಲ್ಲಿ ನಂಬರ್ ಆಫ್ ಸ್ಟೂಡೆಂಟ್ಸ್ ಮೇಲೆ ನಾವು ಎಷ್ಟು ಕಿಟ್ಸ್ ಇಡ್ತೀವಿ, ಎಷ್ಟು ಫೆಸಿಲಿಟಿ ಕೊಡ್ತೀವಿ ಅನ್ನೋದ್ರ ಮೇಲೆ ವೇರಿ ಆಗುತ್ತೆ.
ಸ್ಟೂಡೆಂಟ್ಸ್ ಮೇಲೆ ಡೆವಲಪ್
Depends on the facilities.
Facility.
Depends on facilities sir. ಈಗ ಇಂಟೀರಿಯರ್ ಅದು ಸ್ವಲ್ಪ ಇನ್ಫ್ರಾಸ್ಟ್ರಕ್ಚರ್ ಬೇರೆ ಆಗುತ್ತೆ, ನಮಗೂ ಇಕ್ವಿಪ್ಮೆಂಟ್ ಕಾಂಪೋನೆಂಟ್ಸ್ ಕಾಸ್ಟ್ ಬೇರೆ ಆಗುತ್ತೆ.
ಆಮೇಲೆ
ಸೊ ಆಲ್ ಟುಗೆದರ್ ಅಂದರೆ ನಮಗೆ 10ರಿಂದ 25 ಲಕ್ಷ ತನಕ ಇರುತ್ತೆ ಸರ್. 25-30 ಲಕ್ಷ based on the school students capacity ಇದ್ರ ಮೇಲೆ. ಹಾಗಾಗಿ ನಾವು ಕಾಸ್ಟ್ ಈಗ ಹೇಳಿಕ್ಕಾಗಲ್ಲ, ಎಕ್ಸಾಕ್ಟ್ ಪ್ರೈಸ್ ಈಗ ಓಪನ್ ಆಗಿ ಹೇಳೋದು ಕೇಸ್ ಟು ಕೇಸ್.
ಅಂದರೆ ಇನಿಷಿಯಲಿ
ಅಲ್ಲಿ ನಾವು ಶ್ರೀಕಂಠೇಶ್ವರ ಸ್ಕೂಲಲ್ಲಿ ಹೇಳಿದ್ದೀನಿ. ತಾವು ನಾವೇನಂದ್ರೆ ಇಲ್ಲಿ ಈ ಒಂದು ಇನ್ನೋವೇಟಿವ್ನ ನಾವು ಲೋಕಲ್ ನಮ್ಮ ಯಾರು ನಮ್ಮ ಕ್ಯಾರ್ಸ್ ಕ್ಷೇತ್ರದ ಶಾಸಕರು ಮತ್ತು ನಮ್ಮ ಮಾನ್ಯ ಸಂಸದರು ಇವ್ರನ್ನ ಕರೆಸಿ ಮಾಡಬೇಕು ಅಂತ. ಅವರಲ್ಲಿ ಬಂದಾಗ ನಮ್ಮ ಮಕ್ಕಳೊಳಗೆ ಇಲ್ಲಿ ಬೆಳವಣಿಗೆ ಆಗಬೇಕು ಮತ್ತು ಇಲ್ಲಿ ಅವ್ರು ಕಲಿಬೇಕು. ಒಂದು ತಿಂಗಳಾಗಲಿ, ಈಗ ನಾವು ಮಾಡಿರೋದು ಬರೀ ಇನ್ನೂ ಇನಾಗ್ರೇಷನ್ ಮಾಡಿಲ್ಲ, ಅವ್ರನ್ನ ಕರೆಸಿ ಇನಾಗ್ರೇಷನ್ ಮಾಡ್ಬೇಕಂದ್ರೆ ಕಮ್ಮಿ ಇಟ್ಟಿದೆ. ಬಟ್ ಮಕ್ಕಳಿಗೆ ಇಲ್ಲಿಂದನೇ ಇನ್ನೋವೇಟಿವ್ ಯಾವ ಥರ ಇದೆ, ಈ ಆವಿಷ್ಕಾರ ಯಾವ ಥರ ಮಾಡ್ಬೋದು ಅಂತ ಅವ್ರಿಗೆ ನಾವು ಮಕ್ಕಳಿಂದನೇ ಅವ್ರು ಕೇಳ್ತಾರೆ ಅಂತ ಆ ಒಂದು ಉದ್ದೇಶದಲ್ಲಿ ಅವ್ರಿಗೆ ಫಸ್ಟ್ ತರಬೇತಿ ಕೊಡ್ತಾ ಇದ್ದೀವಿ ಸರ್.
ಸರ್, ಈಗ ಇಂಡಿಯಾ
ಈಗ ಯಾವುದೋ ಒಂದು ಕಾಂಪೊನೆಂಟ್ ರೆಡಿ ಮಾಡಬೇಕಂದ್ರೆ ಅಲ್ಲಿ ಟೆಕ್ನಾಲಜಿ ಗೊತ್ತಿರ್ಬೇಕು, ಹೇಗೆ ಒಂದು ಕಾಂಪೊನೆಂಟ್ ಮಾಡಬೇಕು ಅಂತ ಹೇಳಿ. ಅದು ಯಾವ್ದು ಅದಕ್ಕೆ ಬೇರೆ. ಇನ್ನೊಂದು ಬಂದು ಅದಕ್ಕೆ ಬೇಕಾಗಿರೋ ರಾ ಮೆಟೀರಿಯಲ್ ಬೇಕು. ರಾ ಮೆಟೀರಿಯಲ್ ಎಲ್ಲಿ ಹತ್ರದಲ್ಲಿ ಸಿಗುತ್ತೆ, ಅವಾಗ ಫಸ್ಟ್ ಕಾಸ್ಟ್ ಬಂದು ರಾ ಮೆಟೀರಿಯಲ್. ರಾ ಮೆಟೀರಿಯಲ್ ಸಿಕ್ತು ಅಂದಾಗ ಅದಕ್ಕೆ ಏನು ಟೆಕ್ನಾಲಜಿ ಒಂದು ರೆಡಿ ಇತ್ತು ಅಂದರೆ ಎರಡೂ ಸೇರಿದಾಗ ಕಾಸ್ಟನ್ನು ರೆಡ್ಯೂಸ್ ಮಾಡ್ಬೋದು. ಸೊ ಅದು ಇಲ್ಲಿ ಇಂಡಿಯಾದಲ್ಲಿ ಆಗಬೇಕು. ಅವಾಗ ಇಲ್ಲಿ ಸೆಮಿಕಂಡಕ್ಟರ್ದು ಕಾಸ್ಟ್ ಕಡಿಮೆ ಆಯಿತು ಅಂತಂದ್ಬಿಟ್ರೆ ಆಟೋಮೆಟಿಕ್ ಬೇರೆ ಎಲೆಕ್ಟ್ರಾನಿಕ್ಸ್ ಯಾವುದೇ ಆಗಲಿ ಅದನ್ನ ಕಾಸ್ಟ್ ರೆಡ್ಯೂಸ್ ಮಾಡ್ಬೋದು.
ಅಲ್ಲ, ಮೈಸೂರು.
ಸಿಕ್ಕಿದ್ರು ವಿತಿನ್ ಇಂಡಿಯಾದಲ್ಲಿ ನಿಮ್ಗೆ ಪ್ರಾಬ್ಲಮ್ ಆಗಲ್ಲ ಸರ್. ಈಗ ನಮ್ಮದು ಇಂಡಿಯಾದಲ್ಲಿ ಫಾಸ್ಟ್ ಗ್ರೋಯಿಂಗ್ ಟೆಕ್ನಾಲಜಿ ಇದೆ. ಈಗೆಲ್ಲ ಈವ್ನಿಂಗ್ ಕಳಿಸಿರುತ್ತೆ, 3-4 ಅವರ್ಸಿಗೆ ಮೈಸೂರಿಗೆ ಬರುತ್ತೆ ಫ್ಲೈಟಲ್ಲಿ ಅಲ್ವಾ? ಸೊ ಹಾಗಾಗಿ ಅದೇನು ಸಮಸ್ಯೆ ಆಗಲ್ಲ.
ಇನ್ನೊಂದು ಇಂಪಾರ್ಟೆಂಟ್ ಆವಿಷ್ಕಾರದಲ್ಲಿ ಏನಂದರೆ, ಯಾವ ಮಕ್ಕಳು ಈ ಒಂದು ಈ ತಂತ್ರಜ್ಞಾನದಲ್ಲಿ ಭಾಳ ಪರಿಣಿತಿ ಹೊಂದಿರ್ತಾರೆ, ಈಗಲೇ ಹೊಂದಿದ್ದಾರೆ ಎಷ್ಟೋ. ನಮ್ಮ ಒಂದು ಐದಾರು ಜನ ಮಕ್ಕಳು ಬಂದಿದ್ದಲ್ಲೇ ಒಂದು ಮೂರು ಜನ ಸಿಕ್ಕಿದ್ದಾರೆ ನಮಗೆ.
ಒಂದು 5 ನಿಮಿಷ, 5 ನಿಮಿಷ.
ಅಂಥವ್ರನ್ನ ನಾವು ಅವರು ಹೋಗ್ತಾ ಹೋಗ್ತಾ ಆ ಗ್ರೇಡ್ನೆಲ್ಲ ನಮ್ಮವ್ರು ಟ್ರೈನಿಂಗ್ ಮಾಡಿ ಮುಂದೆ ಅವ್ರಿಗೆ R&Dಗೆ ನಾವೇ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಮತ್ತು ಎಲ್ಲಿ ಕಾಂಪಿಟೇಷನ್ ಇದೆ ಅದಕ್ಕೂ ನಾವು ನಮ್ಮ ಸಂಸ್ಥೆಯಿಂದನೇ ಅವ್ರನ್ನ ಒಂದು ರೆಪ್ರೆಸೆಂಟೇಟಿವ್ ಮಾಡೋಕ್ಕೂ ನಾವು ಪ್ರಯತ್ನ ಮಾಡ್ತೀವಿ.
ಅಂದರೆ ಇಲ್ಲಿ ಇನ್ನೊಂದು ಅನುಕೂಲ ಸರ್, ಸರ್ ಹೇಳ್ದಂಗೆ ಈಗ ಮಕ್ಕಳಿಗೆ ಏನೋ ಒಂದು ಐಡಿಯಾ ಇರುತ್ತೆ. ಯಾವಾಗಲೂ ಐಡಿಯಾ ಐಡಿಯಾಗೆ ಉಳಿಯುತ್ತೆ ಎಷ್ಟೊಂದು ಸರಿ. ಯಾಕೆಂದ್ರೆ ಅದನ್ನ ಹೇಗೆ ರಿಯಲ್ ಆಗಿ ಮಾಡಬೇಕು ಅಂತ ಗೊತ್ತಾಗ್ತಿರಲ್ಲ. ಏನೋ ಒಂದು ನೋಡಿ ನಾವು ಇದು ಯಾವುದೋ ಒಂದು ಫೀಲ್ಡ್ ಇರ್ಬೋದು, ಅದನ್ನು ನಾವೇ ಸಪೋರ್ಟ್ ಕೊಡ್ತೀವಿ, ನಾವೇ ಮಾಡಿಸ್ತೀವಿ ಅದನ್ನ ಹೇಗೆ ಮಾಡಬೇಕು ಅಂತ. ಅವ್ರ ಐಡಿಯಾ ತೊಗೊಂಡು ಅವರಿಗೆ ಮಾಡ್ಲಿಕ್ಕೆ ಸಪೋರ್ಟ್ ಕೊಡ್ತೀವಿ, ಇಲ್ಲಿ ಅವಕಾಶ ಕೊಡ್ತೀವಿ.
ಅವಕಾಶ ಕೊಡಬೇಕು.
ಈಗ ಸೆಮಿ ಕಂಡಕ್ಟರ್.
ಅಂದರೆ ಅವರಿಗೆ ಅದಲ್ಲಿ ಮಾಡೋದಲ್ದೇ ನಾವು ಪೇಟೆಂಟ್ ಮಾಡಿಸ್ತೀವಿ. ಅವ್ರದ್ದು ನೋ how, ಅವ್ರದ್ದು ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಅದು. ಅದನ್ನು ಪೇಟೆಂಟ್ ಆಗಿ ನಾವು ಮಾಡಿ ಸಪೋರ್ಟ್ ಕೊಟ್ಟು ಪೇಟೆಂಟ್ ಮಾಡಿಸ್ತೀವಿ ಈಗ ಕೊಲಾಬ್ರೇಷನ್ಗೆ. ಸೊ ಯಾಕೆಂದರೆ ನಮ್ಮ ಎಕ್ಸ್ಪರ್ಟ್, ಟೆಕ್ನಿಕಲ್ ಎಕ್ಸ್ಪರ್ಟ್ ಜೊತೆ ಅವ್ರದ್ದು ಐಡಿಯಾ ಇವೆಲ್ಲ ಕಾಂಬಿನೇಷನ್ ಮಾಡಿ, ಸೊ ಅದನ್ನು ಅವ್ರನ್ನ ಪ್ರಮೋಟ್ ಮಾಡ್ತೀವಿ ನಾವು. ಸೊ ಈಗ ಸ್ಕೂಲ್ ಮಕ್ಕಳಲ್ಲೇ ಆ ಏಜ್ಗೆ ಈ ಥರ ಆವಿಷ್ಕಾರ ಮಾಡಿದ್ದಾರೆ ಅಂತೇಳಿ ಅದನ್ನು ಮತ್ತೆ ಯಾವುದೇ ಒಂದು ಕಂಪ್ನಿಗೆ ಟ್ರಾನ್ಸ್ಫರ್ ಬೇಕು ಅಂದರೆ ಅದು ಯಾವುದೋ ಒಂದು ಸೆಕ್ಟರ್ ಅಥವಾ ಸೆಗ್ಮೆಂಟಲ್ಲಿ ಅವ್ರಿಗೆ ನಾವು ಅಪ್ರೋಚ್ ಮಾಡಿಸ್ತೀವಿ. ಸೊ ಅವ್ರನ್ನ ನಾವು ಪ್ರಮೋಟ್ ಹೆಲ್ಪ್ ಮಾಡ್ತೀವಿ. ಅವಾಗ ಎಲ್ಲ ಆ್ಯಂಗಲ್, ಎಲ್ಲ ಡೈಮೆನ್ಷನ್ನೂ ಅನುಕೂಲ ಆಗುತ್ತೆ.
ಸೆಮಿ ಕಂಡಕ್ಟರ್ ಮೈಸೂರು ಬರೋಕ್ಕೆ ರೆಡಿಯಾಗಿದೆ. ಸ್ಕಿಲ್ ಲೇಬರ್ ಸಿಗ್ತಾ ಇಲ್ಲ. 47,000 ಎಂಪ್ಲಾಯೀಸ್ ಬೇಕು. ಈಗ ನಂಜನಗೂಡಲ್ಲಿ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಡೇಟಾ ತಗೋತಾ ಇದ್ದಾರೆ. 47,000 ಎಂಪ್ಲಾಯೀಸ್ ಬೇಕು. ಅದಕ್ಕೆ ಇದೀಗ ನಮ್ಮದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್.
ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಅದು ಹಾಕಿರೋದು. ಹ್ಮ್.
ಅದಕ್ಕೆ ಎಂಪ್ಲಾಯಿ ಸಿಗ್ತಾ ಇಲ್ಲ, ಜನ ಸಿಗ್ತಾ ಇಲ್ಲ. ಇದೀಗ ವೆರಿ ಯಂಗ್ ಏಜಿಂದ ಮಕ್ಳಿಗೆ ಎದುರ್ಕೊಂಡ್ಬಿಟ್ಟಿದ್ದಾರೆ, ಏನೋ ದೊಡ್ಡ ವಿಷಯ ಅನ್ಕೊಂಡ್ಬಿಟ್ಟಿದ್ದಾರೆ. ಯಾಕಂದ್ರೆ ಅವ್ರು ಪಾಪ ಮುಂಚೆಯಿಂದ ಕಲ್ತಿಲ್ಲ. ಅವರು ಸಣ್ಣ ಏಜಿಂದ ಕಲ್ತಿದ್ರೆ ಸೆಮಿ ಕಂಡಕ್ಟರ್ ಅಂತ ನೋಡಿದ ತಕ್ಷಣ ಏನೇನು ಪಾರ್ಟ್ ಏನು ಅನ್ನೋದು ಅವ್ರಿಗೆ ಗೊತ್ತಾಗ್ತೈತೆ. ಕಲಿದೇ ಇರೋದಕ್ಕೆ ಅವ್ರು ಕಾಲೇಜ್ಗೆ ಹೋದ್ಮೇಲೆ ಕಲಿಯಕ್ಕೆ ಹೋಗ್ತಾರೆ, ಅಷ್ಟೊತ್ತಿಗೆ ಆಗ್ತಾ ಇಲ್ಲ, ಇನ್ನು ಸಂಪಾದನೆ ಮಾಡಕ್ಕೆ ಹೋಗ್ಬೇಕು ಅಂತ ಆಗ್ಬಿಡುತ್ತೆ. ಒಂದು ಲೆವೆಲ್ಗೆ ಹೋದ ತಕ್ಷಣ ಅಲ್ಲಿಂದ ಇವರು ಇದು ಹಿಂದಕ್ಕೆ ಹೋಗ್ತಾರೆ. ಇದು ಫಸ್ಟಿಂದನೇ ಮಕ್ಕಳ ಹತ್ರ ಬಂದ್ಬಿಟ್ಟಿದ್ರೆ ಇದೇನು ದೊಡ್ಡ ವಿಷಯ ಎಸ್, ಏನು ದೊಡ್ಡ ವಿಷಯ ಇಲ್ಲ, ಇದು ನನ್ಗೆ ಅರ್ಥ ಆಗುತ್ತೆ ಏನೋ ಅನ್ನೋದು ಗೊತ್ತಾಗ್ಬಿಟ್ರೆ ನಮ್ಮಲ್ಲಿ ವಂಡರ್ಸ್ ಮಾಡ್ಬೋದು.
Confident build ಮಾಡ್ಬೇಕು. Yes.
Basic ಕಲ್ಸಿಟ್ಬಿಟ್ರೆ ಮಕ್ಕಳು.